ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕೆಲ ತಿಂಗಳ ಹಿಂದೆ Delhi high court star cricketer Shikhar Dhawan ಹಾಗೂ ಅವರ ಪತ್ನಿ ಆಯಿಷಾ ಮುಖರ್ಜಿ ಅವರ ಡಿವೋರ್ಸ್ ಕೇಸ್ಗೆ ತೀರ್ಪನ್ನ ನೀಡಿದ್ದು, ಅದರಲ್ಲಿ ಶಿಖರ್ ಧವನ್ಗೆ ಆಯಿಷಾ ಮುಖರ್ಜಿಯಿಂದ ವಿಚ್ಛೇದನ ಪಡೆಯಲು ದೆಹಲಿ ಹೈಕೋರ್ಟ್ ಅನುಮತಿ ನೀಡಿತು. ಶಿಖರ್ ಧವನ್ ಅವರು ಆಯಿಷಾ ಮುಖರ್ಜಿ ವಿರುದ್ಧ ಆಯಿಷಾ ಕ್ರೂರವಾಗಿ ವರ್ತಿಸಿದ್ದಾರೆ ಎಂದು ಆರೋಪಿಸಿದ್ದರು. ದೆಹಲಿ ಕೋರ್ಟ್ ಎಲ್ಲ ಆರೋಪಗಳನ್ನ ನಿಜವೆಂದು ಕಂಡುಹಿಡಿದಿದೆ. ಈ ಸುದ್ದಿ ಹೊರಬಿದ್ದ ತಕ್ಷಣ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ಗಳು ಮತ್ತು ಸಂದೇಶಗಳ ಮಹಾಪೂರವೇ ಹರಿದು ಬಂದಿತ್ತು. ಒಂದ್ ಕಡೆ ಜನರು ಶಿಖರ್ ಧವನ್ಗೆ ತಮ್ಮ ಬೆಂಬಲವನ್ನ ತೋರಿಸಿದ್ರೆ, ಮತ್ತೊಂದೆಡೆ ಈ ಸಂಪೂರ್ಣ ಸಂಚಿಕೆಗೆ ಅನೇಕ ಜನರು ಆಯೇಷಾ ಮುಖರ್ಜಿಯನ್ನ ಬೆಂಬಲಿಸುವುದನ್ನ ನಿಲ್ಲಿಸಲಿಲ್ಲ. ಆದರೆ ಇದು ಒಂದೇ ಉದಾಹರಣೆಯಲ್ಲ. ಇಂತಹ ಹಲವಾರು ಮದುವೆ ಪ್ರಕರಣಗಳು ವಿಫಲವಾಗುತ್ತಿರುವ ಬಗ್ಗೆ ನಾವು ಇಂದಿನ ದಿನಗಳಲ್ಲಿ ಕೇಳುತ್ತಿದ್ದೇವೆ. ಇದರಿಂದಾಗಿ ಇಂದು ದೇಶವು ಮದುವೆ ಬಗ್ಗೆ ನಿರುತ್ಸಾಹಗೊಳ್ಳಲು ಪ್ರಾರಂಭಿಸಿದೆ. ಮದುವೆ ಎಂಬುದು ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ನಮ್ಮ ಸಮಾಜದ ಸಾಂಸ್ಕೃತಿಕ ಅವಿಭಾಜ್ಯ ಅಂಗವಾಗಿದೆ. ಋಗ್ವೇದದ ಕಾಲದಿಂದಲೂ ಮದುವೆ ಎಂಬುದು ಪವಿತ್ರ ಬಂಧವೆಂದು ಪರಿಗಣಿಸಲಾಗಿದೆ ಮತ್ತು ಈ ತತ್ವಶಾಸ್ತ್ರವು ಇಂದಿಗೂ ಕೂಡ ಮುಂದುವರೆದಿದೆ. ಉದಾಹರಣೆಗೆ, ಹಿಂದೂ ಧರ್ಮದ ಪ್ರಕಾರ ಮದುವೆಯನ್ನ ಜೀವನದ ಪ್ರಮುಖವಾದ ಸಂಸ್ಕಾರ ಎಂದು ಪರಿಗಣಿಸಲಾಗಿದೆ. ಹೆಣ್ಣು ಅಥವಾ ಗಂಡು ತಮ್ಮ ಸಂತಾನದೊಂದಿಗೆ ತನ್ನ ಮುಂದಿನ ಪೀಳಿಗೆಯೊಂದಿಗೆ ಧರ್ಮವನ್ನ ಆಚರಿಸಬೇಕು ಎಂಬುದು ಹಿಂದೂ ಧರ್ಮದ ತತ್ವವಾಗಿದೆ. ಇದಿಷ್ಟೇ ಅಲ್ಲ, ಮಾನವ ಜೀವನವನ್ನ 4 ಆಶ್ರಮಗಳಾಗಿ ವಿಂಗಡಿಸಲಾಗಿದೆ. ಎರಡನೆಯ ಆಶ್ರಮವು 25 ವರ್ಷಗಳು ಪೂರ್ಣಗೊಂಡ ನಂತರ ಪ್ರಾರಂಭವಾಗುತ್ತೆ. ಇದನ್ನ ಗೃಹಸ್ಥಾಶ್ರಮ ಎಂದು ಕರೆಯಲಾಗುತ್ತದೆ. ಇದರಂತೆ ಮದುವೆಯಾದವರು ತಮ್ಮ ಕುಟುಂಬದ ಮೌಲ್ಯಗಳನ್ನ ಬಂಧನದಲ್ಲಿಟ್ಟುಕೊಂಡು ತಮ್ಮ ಕುಟುಂಬದ ಮೌಲ್ಯಗಳನ್ನ ಪೂರೈಸ್ತಾರೆ. ಆದರೆ ನಾವು ಐತಿಹಾಸಿಕ ವಿವಾಹದ ಪುರಾವೆಗಳನ್ನ ಇಂದಿನ ಮದುವೆಗಳೊಂದಿಗೆ ಹೋಲಿಸಿದ್ರೆ ನಾವು ವ್ಯತಿರಿಕ್ತ ಫಲಿತಾಂಶಗಳನ್ನ ನೋಡ್ತೇವೆ. ಅಲ್ಲಿ ಮೊದಲು ತಮ್ಮ ಮಕ್ಕಳನ್ನ ಚಿಕ್ಕ ವಯಸ್ಸಿನಲ್ಲೇ ಬಾಲ್ಯ ವಿವಾಹದ ಬಂಧನದಲ್ಲಿ ಕಟ್ಟಿದ್ದರು. ಬಾಲ್ಯ ವಿವಾಹ ಈಗಲೂ ಕೂಡ ಹಲವೆಡೆ ಚಾಲ್ತಿಯಲ್ಲಿದೆ. ಆದರೆ ಈಗ ಮದುವೆಗೆ ಕಾನೂನುಬದ್ಧ ವಯಸ್ಸನ್ನ ದೃಢೀಕರಿಸಿದ ಹಲವು ವರ್ಷಗಳ ನಂತರವೂ ಜನರು ಮದುವೆಯಿಂದ ಹಿಂದೆ ಸರಿಯಲು ಪ್ರಾರಂಭಿಸಿದ್ದಾರೆ. ಈ ಚಾರ್ಟ್ ನೋಡಿ, ಇದರಲ್ಲಿ ಮಿಲೇನಿಯಲ್ ಮತ್ತು ಪೋಸ್ಟ್ ಮಿಲೇನಿಯಲ್ ವಿವಾಹದ ವಿಶ್ವದ ಡೇಟಾವನ್ನ ತೋರಿಸಲಾಗಿದೆ. ಮಿಲೇನಿಯಲ್ಸ್ ಅಂದರೆ 1981ರಿಂದ 1996ರ ನಡುವೆ ಜನಿಸಿದವರು. 1996ರ ನಂತರ ಜನಿಸಿದವರನ್ನ ಪೋಸ್ಟ್ ಮಿಲೇನಿಯಲ್ಸ್ ಅಥವಾ ಜನರೇಷನ್ ಝಡ್ ಎಂದು ಕರೆಯಲಾಗುತ್ತೆ. ಒಂದು ಸಂಸ್ಥೆ ನಡೆಸಿದ ಸರ್ವೆಯ ದತ್ತಾಂಶದ ಪ್ರಕಾರ ಪೋಸ್ಟ್ ಮಿಲೇನಿಯಲ್ಗಳಲ್ಲಿ ಪ್ರತಿ 4 ವಯಸ್ಕ ಯುವಕ ಯುವತಿಯರಲ್ಲಿ ಒಬ್ಬರು ಮದುವೆಯಾಗಲು ಬಯಸೋದಿಲ್ಲ ಎಂದು ತೋರಿಸುತ್ತದೆ. ಮದುವೆಯಿಂದ ದೂರ ಹೋಗುವವರಲ್ಲಿ ಹೆಚ್ಚಿನವರು ಪುರುಷರು. ಅವರು ವಿವಿಧ ಕಾರಣಗಳಿಂದ ಈ ಬಂಧದಿಂದ ದೂರವಿರಲು ಬಯಸ್ತಾರೆ. ಆದರೆ ಪುರುಷರಲ್ಲಿ ಮಾತ್ರವಲ್ಲದೆ ಮಹಿಳೆಯರಲ್ಲೂ ಈ ಪ್ರವೃತ್ತಿ ಕ್ರಮೇಣ ಹೆಚ್ಚುತ್ತಾ ಬರುತ್ತಿದೆ. ಇಂದಿನ ಈ ವಿಡಿಯೋದಲ್ಲಿ ನಾವು ಈ ವಿಷಯದ ಬಗ್ಗೆ ಚರ್ಚಿಸಲಿದ್ದೇವೆ. ಹಾಗಾದರೆ ಭಾರತೀಯ ಗಂಡು ಮಕ್ಕಳು ಮದುವೆಯಿಂದ ಯಾಕೆ ದೂರ ಸರಿಯುತ್ತಿದ್ದಾರೆ? ಇದರ ಹಿಂದಿನ ಜವಾಬ್ದಾರಿಯುತ ಕಾರಣಗಳಾದರೂ ಏನು? ಹಾಗೆಯೇ ಮಹಿಳೆಯರು ನಿಧಾನವಾಗಿ ಈ ತತ್ವವನ್ನ ಒಪ್ಪಿಕೊಳ್ಳುತ್ತಿದ್ದಾರೆಯೇ? ಸಾಮಾಜಿಕ ಸಮಸ್ಯೆಗಳು ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯಂತ ಪ್ರಮುಖವಾಗಿದೆ. ಇಂದು ಮದುವೆಯ ಬಗ್ಗೆ ಜನರಲ್ಲಿ ಇರುವ ಅರ್ಥಗಳನ್ನ, ಪರಿವರ್ತನೆಗಳನ್ನ ಅವಲೋಕಿಸೋಣ ಬನ್ನಿ. ಪ್ರಮುಖ ಕಾರಣಗಳು. ನಂಬರ್ 1, ಹಣಕಾಸಿನ ಅಭದ್ರತೆ ಮತ್ತು ನಿರುದ್ಯೋಗ. ಮದುವೆಯಿಂದ ಹಿಂದೆ ಸರಿಯಲು ಮೊದಲ ಪ್ರಮುಖ ಕಾರಣವೆಂದರೆ ಆರ್ಥಿಕ ಅಭದ್ರತೆ ಮತ್ತು ನಿರುದ್ಯೋಗ. ಭಾರತದಲ್ಲಿ ಆರಂಭದಲ್ಲಿ ಕುಟುಂಬದ ಹಿನ್ನೆಲೆಯ ಆಧಾರದ ಮೇಲೆ ಮದುವೆಗೆ ಆದ್ಯತೆ ನೀಡಲಾಗ್ತಾ ಇತ್ತು. ಅಂದರೆ ತಂದೆ ತಾಯಿ ತನ್ನ ಮಗಳನ್ನ ಒಳ್ಳೆಯ ಮನೆತನಕ್ಕೆ ಮದುವೆ ಮಾಡಿಕೊಡಲು ಬಯಸುತ್ತಿದ್ದರು. ಹುಡುಗನ ಕುಟುಂಬದ ಹಿನ್ನೆಲೆಯನ್ನ ನೋಡಿದ ಮೇಲೆ ಮದುವೆಗೆ ಒಪ್ಪಿಗೆ ಸೂಚಿಸ್ತಾ ಇದ್ರು. ಆದರೆ ಇದು ಈಗ ಹೆಚ್ಚು ಪ್ರಾಮುಖ್ಯತೆಯನ್ನ ಹೊಂದಿಲ್ಲ. ಜನರು ಜೀವನಕ್ಕೆ ಕೆಲಸದ ನೇಮಕಾತಿಗಳಿಗಾಗಿ ನಗರಗಳನ್ನ ಆಶ್ರಯಿಸಲು ಪ್ರಾರಂಭಿಸಿದ್ರು ಮತ್ತು ಅಂತವರ ಆರ್ಥಿಕ ಸ್ಥಿರತೆ ಉತ್ತಮವಾಗುತ್ತಾ ಬಂತು. ಇದರಿಂದ ಹೆಣ್ಣು ಮಕ್ಕಳ ತಂದೆಯಾದವರು ತನ್ನ ಮಗಳು ಒಳ್ಳೆಯ ಸ್ಥಳದಲ್ಲಿ ಉದ್ಯೋಗದಲ್ಲಿರುವ ಮತ್ತು ಆರ್ಥಿಕವಾಗಿ ಸ್ಥಿರವಾಗಿರುವ ಹುಡುಗನನ್ನ ಮದುವೆಯಾಗಬೇಕೆಂದು ಬಯಸ್ತಾರೆ. ಆದರೆ ಭಾರತದಲ್ಲಿ ನಿರುದ್ಯೋಗದ ದರಗಳು ತುಂಬಾ ಎತ್ತರದಲ್ಲಿದೆ. ಭಾರತೀಯ ಆರ್ಥಿಕ ರೆಕಾರ್ಡಿಂಗ್ ಮಾನಿಟರಿಂಗ್ ಕೇಂದ್ರದ ಪ್ರಕಾರ ಭಾರತದಲ್ಲಿ ನಿರುದ್ಯೋಗ ದರವು ಪ್ರಸ್ತುತ 7.95%ದಷ್ಟಿದೆ. ಇಂತಹ ಪರಿಸ್ಥಿತಿಯಲ್ಲಿ ಅವಿವಾಹಿತ ನಿರುದ್ಯೋಗ ಪುರುಷರು ಮದುವೆಯಾಗುವ ಮೂಲಕ ತಮ್ಮ ಆರ್ಥಿಕ ಅಭದ್ರತೆಯ ಸ್ಥಿತಿಯನ್ನ ಹೆಚ್ಚಿಸೋದಕ್ಕೆ ಬಯಸೋದಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಖಂಡಿತವಾಗಿಯೂ ಇದರ ಬಗ್ಗೆ ವಾದಿಸಬಹುದು. ಭಾರತದಂತಹ ದೇಶದಲ್ಲಿ ಮಹಿಳೆಯರು ಕೂಡ ದುಡಿಯುತ್ತಿರುವಾಗ ಪುರುಷರ ಹಣಕಾಸಿನ ಬರ್ಡನ್ ಹೇಗೆ ಹೆಚ್ಚಾಗಲಿದೆ ಎಂದು. ಆದರೆ ಅನೇಕ ಭಾರತೀಯ ಮಹಿಳೆಯರು ಕೆಲಸದಲ್ಲಿ ಭಾಗವಹಿಸುತ್ತಿರುವ ಪ್ರಮಾಣವೂ ಕೂಡ ಕಡಿಮೆಯಾಗ್ತಾ ಬರ್ತಾ ಇದೆ. ಇಂದಿಗೂ ಭಾರತದ ಹಲವು ಮನೆಗಳಲ್ಲಿ ಪುರುಷರೇ ಮನೆಯ ಜವಾಬ್ದಾರಿ ಹೊತ್ತಿರುವ ನಿದರ್ಶನಗಳಿವೆ. ಆದ್ರಿಂದ ಪುರುಷರ ಗಮನವೆಲ್ಲ ಗಳಿಸುವ ಯಾವುದೇ ಹಣವನ್ನ ಅವರ ಕುಟುಂಬವನ್ನ ನೋಡಿಕೊಳ್ಳಲು ಅಥವಾ ಅವರ ಹವ್ಯಾಸಗಳನ್ನ ಪೂರೈಸಲು ಮಾತ್ರ ಬಳಸೋದಾಗಿದೆ. ಹೀಗಾದಾಗ ಉದ್ಯೋಗವಿದ್ದರೂ ಅವರ ಸಂಪಾದನೆಯು ಕಡಿಮೆ ಇರೋದ್ರಿಂದ ಅವರಲ್ಲಿ ಹಲವರು ಮದುವೆಯಾಗಲು ಬಯಸೋದಿಲ್ಲ. ದತ್ತಾಂಶಗಳ ಪ್ರಕಾರ ಇಂಥವರ ಮಾಸಿಕ ಆದಾಯವು 10,000ಕ್ಕಿಂತ ಕಡಿಮೆ. ಹೀಗಿರುವಾಗ ಕಡಿಮೆ ಆದಾಯದ ಕುಟುಂಬಗಳಲ್ಲಿ ಯುವ ವಯಸ್ಕರು ಮದುವೆಯಾಗುವ ಸಾಧ್ಯತೆ 40% ಕಡಿಮೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಹಾಗೆ ಯಾರ ಮಾಸಿಕ ಆದಾಯ 60,000ಕ್ಕೂ ಹೆಚ್ಚು ಇರುತ್ತದೋ ಅಂತವರಲ್ಲಿ 20% ಯುವಕರು ಸಹ ಮದುವೆಯಾಗಲು ಬಯಸೋದಿಲ್ಲ.
ಈ ಅಂಕಿಅಂಶಗಳ ಹೋಲಿಕೆಯಿಂದ ಕಡಿಮೆ ಆದಾಯದ ಕುಟುಂಬಗಳಲ್ಲಿನ ಯುವ ವಯಸ್ಕರು ಸಹ ಮದುವೆಯಾಗಲು ಕಡಿಮೆ ಆಸಕ್ತಿ ಹೊಂದಿದ್ದಾರೆಂದು ಅರ್ಥ ಮಾಡಿಕೊಳ್ಳಬಹುದು. ಇಂತಹ ವಿಚಾರಗಳು ಹಾಕುವ ಒತ್ತಡದಿಂದಾಗಿ ವೈವಾಹಿಕ ಸಂಬಂಧಗಳು ಮುರಿದು ಬೀಳಬಹುದು. ಯಾವುದೇ ಯಶಸ್ವಿ ದಾಂಪತ್ಯದ ಅಡಿಪಾಯದ ಅಂಶಗಳಲ್ಲಿ ಒಂದಾದ ಆರ್ಥಿಕ ಸ್ಥಿರತೆಯು ಕುಗ್ಗಬಹುದು ಮತ್ತು ಅದಕ್ಕಾಗಿಯೇ ಭಾರತೀಯ ಮನೆಯ ಯಾವುದೇ ಹುಡುಗಿಯ ಪೋಷಕರು ತಮ್ಮ ಮಗಳನ್ನ ಆರ್ಥಿಕವಾಗಿ ಸ್ಥಿರವಾದ ಕುಟುಂಬದಲ್ಲಿ ಮದುವೆಯಾಗಬೇಕೆಂದು ಬಯಸ್ತಾರೆ. ಆರ್ಥಿಕ ಸ್ಥಿತಿ ಸರಿಯಿಲ್ಲದೆ ಹೋದರೆ ಎಂತಹ ಪರ್ಸನಲ್ ಸಂಬಂಧಗಳು ಸಹ ಋಣಾತ್ಮಕವಾಗಿ ಪರಿಣಮಿಸುತ್ತವೆ. ಇದನ್ನೇ ತಪ್ಪಿಸೋದಕ್ಕೆ ಅಂತ ಕಡಿಮೆ ಆದಾಯದ ಯುವಕರು ಮದುವೆಯಾಗೋದಕ್ಕೆ ಹಿಂಜರಿಯುತ್ತಾರೆ. ಸಾಮಾಜಿಕ ನಿಯಮಗಳು ಮತ್ತು ನಿರೀಕ್ಷೆಗಳು ವಿಶೇಷವಾಗಿ ಪುರುಷರ ಮೇಲೆ ಆರ್ಥಿಕ ಹೊರೆಯನ್ನ ಹೇರುತ್ತವೆ. ಇದು ಅವರು ಆಗಾಗ್ಗೆ ಅನುಭವಿಸುವ ಒತ್ತಡಕ್ಕೆ ಕಾರಣವಾಗುತ್ತದೆ. ಮಹಿಳೆಯರು ಪುರುಷರ ಮೇಲೆ ಆರ್ಥಿಕ ಹೊರೆಯನ್ನ ಹಾಕ್ತಾರೆ ಮತ್ತು ಯಾವುದೇ ಕಾರಣದಿಂದ ಅವರ ನಿರೀಕ್ಷೆಗಳನ್ನ ಪೂರೈಸದಿದ್ದರೆ ಅದರ ಒತ್ತಡವನ್ನ ಗಂಡಸರು ಅನುಭವಿಸುತ್ತಾರೆ. ಇದು ಒಂದು ಸಂಬಂಧದ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುತ್ತದೆ. ಇದರಿಂದ ಸಾಮಾನ್ಯವಾಗಿ ಪುರುಷರಲ್ಲಿ ಹತಾಶೆಯ ಭಾವನೆ ಬೆಳೆಯಬಹುದು. ಹಾಗೆಯೇ ನಂತರ ಅದು ಅವನ ಸ್ವಾಭಿಮಾನದ ಮೇಲೆ ಪರಿಣಾಮ ಬೀರುತ್ತದೆ. ಈ ಕಾರಣದಿಂದಾಗಿ ನಿರುದ್ಯೋಗವು ಮಾನಸಿಕ ಆರೋಗ್ಯಕ್ಕೆ ಸವಾಲಾಗಿದೆ. ನಿರುದ್ಯೋಗ ಮತ್ತು ಆರ್ಥಿಕ ಅಭದ್ರತೆಯು ಸವಾಲಿನ ಪರಿಸ್ಥಿತಿಯಾಗಿದ್ದು ಅನೇಕ ಹಂತಗಳಲ್ಲಿ ವ್ಯಕ್ತಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಇಂತಹ ಸವಾಲುಗಳು ನಿರುದ್ಯೋಗವನ್ನು ಅಭಿವೃದ್ಧಿಪಡಿಸಬಹುದು ಮತ್ತು ಆರ್ಥಿಕ ಅಭದ್ರತೆಯು ಅನೇಕ ಹಂತಗಳಲ್ಲಿ ವ್ಯಕ್ತಿಗಳ ಮೇಲೆ ಪರಿಣಾಮ ಬೀರುವ ಸವಾಲಿನ ಸಂದರ್ಭಗಳಾಗಿವೆ. ಇದಕ್ಕೆ ಸರಿಯಾದ ಸಮಸ್ಯೆಯನ್ನ ಗುರುತಿಸೋದು ಮತ್ತು ಅದನ್ನ ಹೇಗೆ ಪರಿಹರಿಸುವುದು ಎಂಬುದನ್ನು ತಿಳಿಯೋದು ಮುಖ್ಯವಾಗಿದೆ. ನಂಬರ್ 2, ವಿವಾಹ ವಿಚ್ಛೇದನ ಪ್ರಕರಣಗಳು. ಭಾರತೀಯರು ಮದುವೆಯಾಗದಿರಲು ಎರಡನೆಯ ಪ್ರಮುಖ ಕಾರಣವೆಂದರೆ ನಿರಂತರವಾಗಿ ಹೆಚ್ಚುತ್ತಿರುವ ವಿವಾಹ ವಿಚ್ಛೇದನ ಕ್ಷೇತ್ರ. ವಿಶ್ವದ ಅತ್ಯಂತ ಕಡಿಮೆ ವಿಚ್ಛೇದನ ದರವು ಭಾರತದಲ್ಲಿ ಕಂಡುಬರುತ್ತದೆ. ಇಲ್ಲಿ ಪ್ರತಿ 100 ವೈವಾಹಿಕ ಸಂಬಂಧಗಳಲ್ಲಿ ಒಬ್ಬರು ಮಾತ್ರ ವಿಚ್ಛೇದನ ಪಡೆಯುತ್ತಾರೆ. ಅಂದರೆ ಭಾರತದಲ್ಲಿ ವಿಚ್ಛೇದನ ಪ್ರಮಾಣ 1% ಮಾತ್ರ ಇದೆ. ಮುಖ್ಯವಾಗಿ ಹಿಂದೂ ಪ್ರಾಬಲ್ಯದ ದೇಶವಾಗಿರುವ ಹಾಗೂ ವಿಚ್ಛೇದನದ ಪರಿಕಲ್ಪನೆ ಅಸ್ತಿತ್ವದಲ್ಲಿಲ್ಲದ ಸಾಂಸ್ಕೃತಿಕ ಭಾರತ ದೇಶದಲ್ಲಿಯೂ ಈಗ ವಿಚ್ಛೇದನ ಪ್ರಮಾಣವು 1%ರಷ್ಟಿದೆ. ಸ್ನೇಹಿತರೆ, ವಿಚ್ಛೇದನ ಪ್ರಮಾಣವು 1%ರಷ್ಟೇ ಇದ್ರೂ ಅಂತಹ ಪ್ರಕರಣಗಳ ಸಂಖ್ಯೆ ಹೆಚ್ಚು. ಈ ರೀತಿಯ ಪ್ರಕರಣಗಳು ಮದುವೆಯಾಗಲು ಯೋಚಿಸುತ್ತಿರುವ ಒಂಟಿ ಜೀವಗಳ ಮೇಲೆ ಆಳವಾದ ಪ್ರಭಾವವನ್ನು ಬೀರಬಹುದು. ಈ ರೀತಿಯ ವಿಚ್ಛೇದನ ಪ್ರಕರಣಗಳು ಮದುವೆಯಾಗಲು ಯೋಚಿಸುತ್ತಿರುವವರು ಅದಕ್ಕೆ ಪೂರಕವಾಗಿ ಒಳಗೊಳ್ಳುವ ದೀರ್ಘಾವಧಿಯಲ್ಲಿ ಭಾವನಾತ್ಮಕವಾಗಿ ಅವರನ್ನ ಗೊಂದಲಕ್ಕೆ ಬಿಟ್ಟು ಬಿಡುತ್ತದೆ. ಆ ಜನರ ನಿಕಟ ವಲಯದಲ್ಲಿ ವಾಸಿಸುವ ಇತರೆ ಒಂಟಿ ವ್ಯಕ್ತಿಗಳು ಇಂಥವರಿಗೆ ಮದುವೆಯ ಕುರಿತು ಭಾವನಾತ್ಮಕವಾಗಿ ಕುಗ್ಗಿಸುವ ಪ್ರಯತ್ನ ಮಾಡ್ತಾರೆ. ಅವರ ಅಕ್ಕಪಕ್ಕದಲ್ಲಿ ಈ ರೀತಿಯ ಪ್ರಕರಣಗಳನ್ನ ನೋಡಿದರೆ ಅವರು ಭಾವನಾತ್ಮಕವಾಗಿ ಕುಗ್ಗಿ ಹೋಗ್ತಾರೆ. ನಮ್ಮ ಜೀವನವೂ ಕೂಡ ಇದೇ ರೀತಿ ಆಗುತ್ತಾ ಅನ್ನುವ ಭಯ ಅವರಲ್ಲಿ ಇರುತ್ತೆ. ಇದೇ ಕಾರಣಗಳು ಅವರನ್ನ ಮದುವೆಯಾಗದಂತೆ ಮಾಡುತ್ತದೆ. ಈ ರೀತಿಯ ವಿಚ್ಛೇದನ ಪ್ರಕರಣಗಳು ಒಂಟಿಗರಿಗೆ ಎಚ್ಚರಿಕೆಯ ಸಂಕೇತದಂತೆ ತೋರುತ್ತದೆ. ಅದರಿಂದ ಅವರು ಮದುವೆಯಾಗಿ ಈ ರೀತಿಯ ಕಷ್ಟಗಳನ್ನು ಅನುಭವಿಸೋದಕ್ಕಿಂತ ಮದುವೆ ಆಗದೆ ಉಳಿಯೋದೇ ಒಳ್ಳೇದು ಅಂತ ಅಂದುಕೊಳ್ತಾರೆ. ಹೀಗೆ ಈ ರೀತಿಯ ಪ್ರಕರಣಗಳನ್ನ ನೋಡಿ ನೋಡಿಯೇ ಆತ ತನ್ನ ಮದುವೆಯ ನಿರ್ಧಾರವನ್ನ ಬದಲಾಯಿಸಬಹುದು. ಹೀಗೆ ಇದು ಕೂಡ ಮದುವೆಯಾಗದೇ ಇರೋದಕ್ಕೆ ಒಂದು ಕಾರಣವಾಗಿದೆ. ಇನ್ನು ಮೂರನೇ ಕಾರಣ ನಕಲಿ ವರದಕ್ಷಿಣೆ ಪ್ರಕರಣಗಳು. ಮದುವೆ ಬಗ್ಗೆ ಇರುವ ನಂಬಿಕೆಗಳು ಬದಲಾಗಲು ನಕಲಿ ಡೌರಿ ಪ್ರಕರಣಗಳು ಕೂಡ ಪ್ರಮುಖ ಕಾರಣವಾಗಿದೆ. 2015ರ ಪ್ರಕಾರ ಭಾರತದಲ್ಲಿ ದಾಖಲಾಗಿರುವ 10% ವರದಕ್ಷಿಣೆ ಪ್ರಕರಣಗಳು ನಕಲಿ ಎಂದು ದೃಢೀಕರಿಸಿವೆ. ಇದರ ನಂಬರ್ಗಳು ಇನ್ನೂ ಅಧಿಕವೇ ಅಂತ ಅಂದುಕೊಳ್ಳಿ. ಮಹಿಳೆಯರ ಸುರಕ್ಷತೆಗಾಗಿ ಹುಟ್ಟುಹಾಕಿದ ಈ ಕಾನೂನು ಇದೀಗ ಭಾರತದಲ್ಲಿ ಅತಿ ಹೆಚ್ಚು ನಕಲಿ ವರದಕ್ಷಿಣೆ ಪ್ರಕರಣಗಳು ದಾಖಲಾಗಲು ಕಾರಣವಾಗಿದೆ ಅಂತ ತಜ್ಞರು ನಂಬಿದ್ದಾರೆ. ಇದು ಭಾರತದ ಪ್ರಮುಖ ದುರುಪಯೋಗ ಕಾನೂನು ಕೂಡ ಆಗಿದೆ. ಇದನ್ನ ಅರ್ಥ ಮಾಡಿಕೊಳ್ಳಲು ಇದಕ್ಕಾಗಿ ಭಾರತದ ಅತ್ಯಂತ ಪ್ರಸಿದ್ಧವಾದ ವರದಕ್ಷಿಣೆ ಪ್ರಕರಣದ ಉದಾಹರಣೆಯನ್ನ ತೆಗೆದುಕೊಳ್ಳಬಹುದು. 2003ರಲ್ಲಿ ನಿಶಾ ಶರ್ಮಾ ಎಂಬುವವರು ಮನೀಶ್ ದಲಾಲ್ ಮತ್ತು ಅವನ ಕುಟುಂಬದ ವಿರುದ್ಧ ವರದಕ್ಷಿಣೆ ಕೇಸನ್ನ ದಾಖಲು ಮಾಡ್ತಾರೆ. ಆ ಸಮಯದಲ್ಲಿ ನಿಶಾ ಶರ್ಮಳು ಮಹಿಳಾ ಸಬಲೀಕರಣಕ್ಕಾಗಿಯೇ ಹೋರಾಟ ಮಾಡುವ ನಾಯಕಿಯಂತೆ ಎಲ್ಲೆಡೆ ಸ್ಟೈಲ್ ಆಗಿ ಪ್ರಸ್ತುತಪಡಿಸಿದ್ದಳು. ನಿಶಾ ಶರ್ಮಾಳನ್ನ ವಿವಿಧ ಸ್ಥಳಗಳಲ್ಲಿ ಟಾಪ್ ಶೋಗಳಿಗೆ ಆಹ್ವಾನಿಸಲು ಪ್ರಾರಂಭಿಸಿದರು. ಇದರಿಂದಾಗಿ ಅವಳು ರಾತ್ರೋರಾತ್ರಿ ಸ್ಟಾರ್ ಆದ್ಲು. ಮತ್ತೊಂದು ಕಡೆ ಆಕೆಯ ಗಂಡ ಮನೀಶ್ ದಲಾಲ್ ಜೈಲಿನಲ್ಲಿ ಶಿಕ್ಷೆ ಅನುಭವಿಸುತ್ತಿದ್ದ. ಆದರೆ ಇವರಿಗೆ 9 ವರ್ಷಗಳ ನಂತರ ನ್ಯಾಯಾಲಯ ಬಂಧನದಿಂದ ಮುಕ್ತಿ ನೀಡುತ್ತೆ. ತೀರ್ಪು ಬಂದಾಗ ಮನೀಶ್ ದಲಾಲ್ ಒಬ್ಬ ಅಮಾಯಕ, ಈತ ನಿಶಾ ಮಾಡಿದ ಕುತಂತ್ರಕ್ಕೆ ಬಲಿಪಶುವಾಗಿದ್ದ ಎಂದು ಸಾಬೀತಾಗಿತ್ತು. ಅಷ್ಟರಲ್ಲಾಗಲೇ ಆಗಬೇಕಾದ ಎಲ್ಲಾ ಹಾನಿ ಅವನ ಮನೆಯವರಿಗೆ ಸಂಭವಿಸಿ ಆಗಿತ್ತು. ಒಬ್ಬ ಪುರುಷನ ಮೇಲಿನ ಹೆಣ್ಣಿನ ವಂಚನೆಯ ದಾಳಿಯು ಅವನ ಜೀವನವನ್ನ ಹೇಗೆ ನಾಶಪಡಿಸಬಹುದು ಎಂಬುದನ್ನ ಈ ಕೇಸ್ ಸಾರಿ ಹೇಳುತ್ತೆ. ನನ್ನ ಮೇಲೆ ಸುಳ್ಳು ಕೇಸ್ ದಾಖಲಿಸಿದ್ರೂ ಕೂಡ ಆಕೆ ಪಠ್ಯ ಪುಸ್ತಕಗಳಲ್ಲಿ ಹೀರೋ ಆದ್ಲು ಅಂತ ಮನೀಶ್ ನೋವಿನಿಂದ ನುಡಿಯುತ್ತಾರೆ. ಇದಿಷ್ಟೇ ಅಲ್ಲ, ಯಾವುದೇ ರೀತಿಯ ಪ್ರಕರಣದಲ್ಲಿ ಜೀವನಾಂಶಕ್ಕೆ ಸಂಬಂಧಿಸಿದ ನಿಯಮಗಳು ಸಾಮಾನ್ಯವಾಗಿ ಹೆಣ್ಣಿನ ಪರವಾಗಿ ಪೂರಕವಾಗಿರುತ್ತೆ. ಉದಾಹರಣೆಗೆ, ಒಬ್ಬರ ಸಂಬಳ 1 ಲಕ್ಷ ಆಗಿದ್ದರೆ ಅದರಲ್ಲಿ 30,000 ಅಂದರೆ 30% ಸಂಬಳದ ಮೊತ್ತವನ್ನ ಹೆಣ್ಣಿಗೆ ಜೀವನಾಂಶವಾಗಿ ನೀಡಬೇಕಾಗುತ್ತೆ. ಅದು ಮಾತ್ರವಲ್ಲದೆ ಹೀಗೆ ವಿಚ್ಛೇದನ ಪಡೆದ ಯಾರಾದರೂ ಒಬ್ಬ ಹೆಣ್ಣು ಒನ್ ಟೈಮ್ ಸೆಟಲ್ಮೆಂಟ್ ಬಯಸಿದ್ರೆ ಗಂಡನ ಒಟ್ಟು ನೆಟ್ವರ್ತ್ನ 1/5 ಭಾಗ ಅಥವಾ 1/3 ಭಾಗ ಅವರಿಗೆ ಪಾವತಿಸಬೇಕಾಗುತ್ತೆ. ಈ ಎಲ್ಲ ಕಾನೂನಿನ ಅಂಶಗಳಿಂದಾಗಿ ಅನೇಕ ಮಹಿಳೆಯರು ಆಗಾಗ್ಗೆ ತಮ್ಮ ಗಂಡನ ಆದಾಯವನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಾರೆ. ಹಾಗೆ ಅಮಾಯಕ ಪುರುಷರು ಇಂತಹ ವಿಚಾರಗಳಲ್ಲಿ ಸಫರ್ ಮಾಡಬೇಕಾಗುತ್ತೆ. ಇಂತಹ ವರದಕ್ಷಿಣೆ ಕೇಸ್ಗಳಲ್ಲಿ ಬಹುತೇಕ ಪ್ರಕರಣಗಳಲ್ಲಿ ನ್ಯಾಯಾಲಯದ ಒಳಗೆ ನಿರ್ಧಾರ ತೆಗೆದುಕೊಳ್ಳುವುದಿಲ್ಲ, ಬದಲಾಗಿ ನ್ಯಾಯಾಲಯದ ಹೊರಗೆ ನಡೆಯುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಹೆಚ್ಚಿನ ಪ್ರಕರಣಗಳಲ್ಲಿ ಇದು ರಾಜಿಯಿಂದ ಕೊನೆಗೊಳ್ಳುತ್ತದೆ. ಆದರೆ ಅದಕ್ಕಾಗಿ ಪುರುಷರು ತಮ್ಮ ಫಿಕ್ಸ್ಡ್ ಡೆಪಾಸಿಟ್ ಮೊತ್ತದಲ್ಲಿ ಅವರ ಹೆಂಡತಿಯ ಹಾಗೂ ಅವರ ಮನೆಯವರ ಮನವೊಲಿಸಬೇಕಾಗುತ್ತೆ. ಇಂತಹ ಸಂದರ್ಭಗಳಿಂದಾಗಿ ಭಾರತೀಯ ಯುವ ವಯಸ್ಕ ಪುರುಷರಲ್ಲಿ ಮದುವೆಯ ಕಡೆಗೆ ಮನಸ್ಥಿತಿ ಬದಲಾವಣೆಯಾಗಿರುವುದನ್ನು ಗಮನಿಸಬಹುದಾಗಿದೆ.
ನಂಬರ್ 4, ಬದಲಾಗುತ್ತಿರುವ ಸಾಮಾಜಿಕ ವ್ಯವಸ್ಥೆಗಳು. ಪುರುಷರು ಮದುವೆಯಾಗಲು ಬಯಸದಿರಲು ಪ್ರಮುಖ ಕಾರಣಗಳಲ್ಲಿ ಬದಲಾಗುತ್ತಿರುವ ಸಾಮಾಜಿಕ ವ್ಯವಸ್ಥೆಗಳು ಕೂಡ ಒಂದು. ಭಾರತದಲ್ಲಿ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಪೋಸ್ಟ್ ಮಾಡಲಾದ ವಾಯ್ಸ್ ಫಾರ್ ಮೆನ್ ಇಂಡಿಯಾದಲ್ಲಿ ಮಾಡಲಾದ ಈ ಟ್ವೀಟ್ ಅನ್ನ ನೋಡಿ. ಮ್ಯಾರೇಜ್ ಇನ್ಸ್ಟಿಟ್ಯೂಷನ್ ಅಂದರೆ ವಿವಾಹ ಸಂಸ್ಥೆಯ ಪ್ರಕಾರ ಪುರುಷರ ವಾಸ್ತವ ಪರಿಸ್ಥಿತಿಯನ್ನ ಆಧಾರವಾಗಿಟ್ಟುಕೊಂಡು ಮಾಡಲಾದ ಪೋಸ್ಟ್ ಇದು. ಇದರ ಪ್ರಕಾರ ಭಾರತದಲ್ಲಿ ಹೆಚ್ಚಾಗಿ ಹೆಣ್ಣು ತಮಗೆ ಬೇಕಾದ ಪ್ರೀತಿ ಅಥವಾ ಅವರ ಕುಟುಂಬಕ್ಕಾಗಿ ಮದುವೆಯಾಗುತ್ತಿಲ್ಲ, ಬದಲಿಗೆ ಅವರ ಪ್ರಾಥಮಿಕ ಕಾಳಜಿ ಇರೋದು ಆರ್ಥಿಕ ಸ್ಥಿರತೆಯಾಗಿದೆ. ಅಂದರೆ ದುಡ್ಡನ್ನ ನೋಡಿಯೇ ಇತ್ತೀಚಿನ ಮಹಿಳೆಯರು ಹೆಚ್ಚಾಗಿ ಮದುವೆ ಆಗ್ತಾ ಇದ್ದಾರೆ. ಹಾಗಂತ ಇದು ಎಲ್ಲ ಮಹಿಳೆಯರಿಗೆ ಅನ್ವಯಿಸೋದಿಲ್ಲ. ಆದರೆ ಪುರುಷರು ಈ ರೀತಿಯ ಆಲೋಚನೆ ಹೊಂದಿರುವ ಹುಡುಗಿಯನ್ನ ಜೀವನ ಸಂಗಾತಿಯಾಗಿ ಪಡೆಯೋದಕ್ಕೆ ತುಂಬಾನೇ ಯೋಚನೆ ಮಾಡ್ತಾರೆ. ಇದಕ್ಕಾಗಿ ಪುರುಷರು ಹೆಣ್ಣು ಮಕ್ಕಳನ್ನ ಜೀವನ ಪೂರ್ತಿ ಜೀವನ ಸಂಗಾತಿಯಾಗಿ ಅವರ ಜವಾಬ್ದಾರಿಯನ್ನ ಹೊತ್ತುಕೊಳ್ಳಬೇಕು ಅನ್ನುವ ದೃಷ್ಟಿಕೋನದಿಂದಲೇ ನೋಡೋದಕ್ಕೆ ಪ್ರಮುಖ ಕಾರಣವಾಗಿದೆ. ಇದಕ್ಕಾಗಿ ಪುರುಷರು ಮದುವೆ ಅಂದ್ರೆ ಒಂದು ಮಹಿಳೆಯ ಜವಾಬ್ದಾರಿ, ಅವರನ್ನ ಜೀವನ ಪೂರ್ತಿ ಹೊಣೆಗಾರಿಕೆಯಿಂದ ನೋಡಿಕೊಳ್ಳಬೇಕು ಅನ್ನುವ ದೃಷ್ಟಿಯಿಂದ ನೋಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಂತ ಎಲ್ಲ ಹೆಣ್ಣು ಮಕ್ಕಳು ಹೀಗೆ ಇರೋದಿಲ್ಲ. ಕೆಲವರು ಅವರ ಜವಾಬ್ದಾರಿಯನ್ನ ಅವರೇ ಹೊತ್ಕೊಳ್ತಾರೆ. ಅಷ್ಟೇ ಅಲ್ಲ, ಕುಟುಂಬದ ಜವಾಬ್ದಾರಿಯನ್ನ ಕೂಡ ಹೊತ್ಕೊಳ್ತಾರೆ. ಕುಟುಂಬವನ್ನ ಕೂಡ ಪ್ರೀತಿಯಿಂದ ಸಹಾನುಭೂತಿಯಿಂದ ನೋಡಿಕೊಂಡ ತುಂಬಾನೇ ಉದಾಹರಣೆಗಳಿದೆ. ಆದರೆ ಇನ್ನು ಎಲ್ಲೋ ಒಂದು ಕಡೆ ಈ ಮಾತು ಅನೇಕ ಮಹಿಳೆಯರ ಬದಲಾವಣೆಗಳಿಂದಾಗಿ ನಿಜವಾಗಿದೆ ಎನ್ನಬಹುದು. ವಿಕಾಸನಗೊಳ್ಳುತ್ತಿರುವ ಲಿಂಗ ನಿಯಮಗಳು, ಆರ್ಥಿಕ ಸ್ವಾತಂತ್ರ್ಯ ಮತ್ತು ವ್ಯಕ್ತಿವಾದದ ಕಡೆಗೆ ಬದಲಾಗುತ್ತಿರುವ ಸಾಮಾಜಿಕ ರೂಢಿಗಳಲ್ಲಿನ ಬದಲಾವಣೆಗಳ ಹಿನ್ನೆಲೆಯಲ್ಲಿ ಪುರುಷರು ಮದುವೆಯ ನಿರ್ಧಾರವನ್ನ ಮತ್ತೆ ಮತ್ತೆ ಯೋಚಿಸಲು ಪ್ರಾರಂಭಿಸಿದ್ದಾರೆ. ವ್ಯಕ್ತಿಗತ ಬದಲಾವಣೆಯಿಂದಾಗಿ ಅವರು ಮದುವೆಯ ನಿರ್ಧಾರವನ್ನ ಮತ್ತೆ ಯೋಚಿಸಿ ತೆಗೆದುಕೊಳ್ಳಲು ಪ್ರಾರಂಭಿಸಿದ್ದಾರೆ. ಇದು ಮಾತ್ರವಲ್ಲದೆ ಪ್ರಸ್ತುತ ಪೀಳಿಗೆಗೆ ಮದುವೆಯು ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯಾಗಿ ಕಾಣಲಾರಂಭಿಸಿದೆ. ಇತ್ತೀಚೆಗೆ ಪುರುಷರಲ್ಲಿ ಸ್ವಾತಂತ್ರ್ಯದ ಅಗತ್ಯತೆ ತುಂಬಾ ಹೆಚ್ಚಾಗಿರುತ್ತದೆ. ಅದಕ್ಕಾಗಿಯೇ ಈ ಸ್ವಾತಂತ್ರ್ಯವನ್ನ ಆನಂದಿಸುವ ಬಯಕೆಯಲ್ಲಿ ಪುರುಷರು ಮದುವೆಯಂತಹ ಜವಾಬ್ದಾರಿಯನ್ನ ತೆಗೆದುಕೊಳ್ಳಲು ಬಯಸೋದಿಲ್ಲ. ವಾಸ್ತವದಲ್ಲಿ ಪುರುಷರು ತಮ್ಮ ಜೀವನವನ್ನ ನವೀಕರಿಸಲು ಮತ್ತು ಸ್ವಂತ ನಿಯಮಗಳ ಮೇಲೆ ಜೀವನವನ್ನ ನಡೆಸಲು ಬಯಸ್ತಾರೆ. ಅದಕ್ಕಾಗಿ ಈ ವಿವಾಹವೆಂಬ ಬಂಧನದಿಂದ ದೂರ ಉಳಿಯಲು ಇಚ್ಛಿಸ್ತಾರೆ. ಅದೇನೇ ಆದರೂ ವಿವಾಹದ ಪವಿತ್ರ ಬಂಧದ ಮಹತ್ವವು ಭಾರತೀಯ ಸಂಸ್ಕೃತಿಯಲ್ಲಿ ಎಂದಿಗೂ ಕೂಡ ಕಡಿಮೆಯಂತೂ ಆಗೋದಿಲ್ಲ. ಆದರೆ ಈ ಕಾರಣಗಳಿಂದಾಗಿ ಭಾರತೀಯ ಯುವ ವಯಸ್ಕರು ಪ್ರಸ್ತುತ ವಿವಾಹದಿಂದ ಓಡಿ ಹೋಗುತ್ತಿರುವುದಂತೂ ಸತ್ಯ. ಭಾರತೀಯ ಪುರುಷರು ಮದುವೆಯಾಗದಿರಲು ನಿರ್ಧರಿಸುವ ಕಾರಣಗಳು ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ವೈಯಕ್ತಿಕ ಅಂಶಗಳ ಸಂಯೋಜನೆಯಾಗಿದೆ. ಹಲವು ಪುರುಷರು ಅವರ ಆಕಾಂಕ್ಷೆಗಳು ಮತ್ತು ವೈಯಕ್ತಿಕ ಆಯ್ಕೆಯಂತಹ ಕಾರಣಗಳಿಂದಾಗಿ ಹಾಗೂ ಸಾಮಾಜಿಕ ವ್ಯವಸ್ಥೆಯಿಂದಾಗಿ ತಮ್ಮ ಮನಸ್ಸು ಬದಲಾಯಿಸಿ ಏಕಾಂಗಿಯಾಗಿ ಉಳಿಯಲು ಬಯಸ್ತಾರೆ. ಹಾಗಂತ ಇದು ಎಲ್ಲಾ ಪುರುಷರಿಗೆ ಅನ್ವಯವಾಗುತ್ತೆ ಅಂತ ನಾವು ಹೇಳ್ತಾ ಇಲ್ಲ. ಪ್ರತಿಯೊಬ್ಬರು ತಮ್ಮದೇ ವಿಭಿನ್ನ ಕಾರಣಗಳನ್ನ ನೀಡಬಹುದು. ಎಲ್ಲರೂ ಕೂಡ ಅವರವರ ಆಯ್ಕೆಯನ್ನ ನಿರ್ಧಾರ ಮಾಡುವ ಸ್ವಾತಂತ್ರ್ಯವನ್ನ ಹೊಂದಿದ್ದಾರೆ. ಭಾರತದಲ್ಲಿ ಮದುವೆಯು ಕೇವಲ ಎರಡು ವ್ಯಕ್ತಿಗಳಿಗಲ್ಲದೆ ಎರಡು ಕುಟುಂಬಗಳ ಒಕ್ಕೂಟವೆಂದು ಪರಿಗಣಿಸಲ್ಪಟ್ಟಿದೆ ಮತ್ತು ಕೆಲವೊಮ್ಮೆ ಕುಟುಂಬದ ಒತ್ತಡದಿಂದಾಗಿ ಇದು ಕುಟುಂಬಗಳ ಒಕ್ಕೂಟವಾಗಿ ಉಳಿಯುತ್ತದೆ ಮತ್ತು ಇಬ್ಬರು ವ್ಯಕ್ತಿಗಳ ಆಯ್ಕೆಗಳಿಗೆ ಸಿಗುವ ಪ್ರಾಧಾನ್ಯತೆ ಕಡಿಮೆಯಾಗುತ್ತದೆ. ಅದಕ್ಕೆ ಇಲ್ಲಿ ಹೆಚ್ಚಿನ ಸುಧಾರಣೆಯ ಅಗತ್ಯವಿದೆ. ಪರಸ್ಪರರ ಮೇಲಿನ ಪ್ರೀತಿ, ನಂಬಿಕೆ ಮತ್ತು ವಿಶ್ವಾಸದ ಆಧಾರದ ಮೇಲೆ ನಿರ್ಮಿಸಲಾದ ಮದುವೆಯ ಬಂಧನವು ಅವರು ಒಟ್ಟಿಗೆ ಬಾಳುವಂತೆ ಮಾಡುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಅವರ ಪರಸ್ಪರ ಹೊಂದಾಣಿಕೆ ಮತ್ತು ತಿಳುವಳಿಕೆಯಿಂದಾಗಿ ಅವರ ಉತ್ತಮ ದಾಂಪತ್ಯದ ಅಂಶ ಕೂಡ ಹೆಚ್ಚಾಗುತ್ತದೆ. ನೀವು ಈ ವಿಡಿಯೋವನ್ನ ನಮ್ಮ ಸಲಹೆ ಅಥವಾ ಎಚ್ಚರಿಕೆಯಾಗಿ ತೆಗೆದುಕೊಳ್ಳದೆ ನಿಮ್ಮ ವ್ಯಕ್ತಿಗತ ನೇರ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೀರಿ ಎಂದು ನಾವು ಭಾವಿಸುತ್ತೇವೆ. ಈ ಒಂದು ಹಂತವನ್ನ ಪರಿಗಣಿಸಿ ಇದರ ಕುರಿತಾದ ಪರಿಷ್ಕರಣೆ ಮತ್ತು ಸುಧಾರಣೆ ಕಡೆಗೆ ನಿಮ್ಮ ಅಭಿಪ್ರಾಯವೇನು ಎಂಬುದನ್ನ ಕಮೆಂಟ್ ಮೂಲಕ ತಿಳಿಸಿ.